Devanahalli taluk Vishwanathapura ಬಳಿ ಭೀಕರ ಅಪಘಾತ.
ಬೇಕೇ ಬೇಕು.
ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟಿಸಿದ ವಿದ್ಯಾರ್ಥಿಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕು ವಿಶ್ವನಾಥಪುರ ಗ್ರಾಮದಲ್ಲಿ ನಿಂತಿದ್ದ ಟ್ರ್ಯಾಕ್ಟರ್ಗೆ doddaballapura ಕಡೆಯಿಂದ ಹೋಗ್ತಾ ಇದ್ದ ಖಾಲಿ ಸಿಲಿಂಡರ್ ತುಂಬಿಕೊಂಡಿದ್ದ ಲಾರಿ ಚಾಲಕನ ನಿಯಂತ್ರಣ ತಪ್ಪಿ ಅಪಘಾತ ನಿನ್ನೆ ಸಾಯಂಕಾಲ ಸಂಭವಿಸಿದೆ. ಈ ಅಪಘಾತದಲ್ಲಿ ಲಾರಿಯಲ್ಲಿದ್ದ ಖಾಲಿ ಸಿಲಿಂಡರ್ಗಳು ಶಾಲೆ ಮುಗಿಸಿಕೊಂಡು ಮನೆಗೆ ಹೋಗಲು ಬಸ್ಗಾಗಿ ಕಾಯ್ತಾ ಇದ್ದ ವಿದ್ಯಾರ್ಥಿಗಳ ಮೇಲೆ ಬಿದ್ದ ಘಟನೆ ನಡೆದಿದೆ. ಈ ಘಟನೆಯಲ್ಲಿ ನಾಲ್ಕು ಸರ್ಕಾರಿ ಶಾಲಾ ಮಕ್ಕಳಿಗೆ ಗಂಭೀರ ಗಾಯಗಳಾಗಿದ್ದು ಇವರ ಸ್ಥಿತಿ ಚಿಂತಾಜನಕವಾಗಿದೆ. ಇದರ ವಿರುದ್ಧ ಆಕ್ರೋಶಗೊಂಡ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳು ಹೈವೇ ಬಂದ್ ಮಾಡಿ ದಿಢೀರ್ ಪ್ರತಿಭಟನೆಗೆ ಇಳಿದಿದ್ದಾರೆ.
ನಮ್ಮ ಶಾಲೆಯ ಹೈವೇ ಮುಂದೆ ನಾಲ್ಕು ಜನಕ್ಕೆ ಆಕ್ಸಿಡೆಂಟ್ ಆಗಿದೆ. ಅವರು ಇವಾಗ ಸಾವು ಬದುಕಿನ ಮಧ್ಯ ಆಕಾಶ್ ಹಾಸ್ಪಿಟಲ್ ದಾಖಲೆ ಆಗಿದ್ದಾರೆ. ಇವತ್ತು ನಾಲ್ಕು ಜನಕ್ಕಾಗಿದೆ, ನಾಳೆ ನಲವತ್ತು ಜನಕ್ಕಾಗುತ್ತೆ. ಇವಾಗ ಐದು ಹೆದ್ದಾರಿ ಮಾಡಿದಿರಲ್ಲ, ಹೆದ್ದಾರಿ ಮಾಡ್ಬಿಟ್ಟು ಏನ್ ಯೂಸ್ ಇದೆ? ಮಕ್ಕಳಿಗೆಲ್ಲ ಇಷ್ಟು ತೊಂದರೆ ಆಗೋ ತೊಂದರೆ ಆಗೋಂಥದ್ದೆಲ್ಲ ಏನಕ್ಕೆ ಮಾಡಬೇಕಾಗಿತ್ತು? ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ಇವಾಗ ನಮ್ಮ ಶಾಲೆಯ ನಾಲ್ಕು ಜನ ಮಕ್ಕಳಿಗನ್ನು ಅವರೇ ಎಲ್ಲ ಖರ್ಚು ವ್ಯವಸ್ಥೆಯನ್ನು ಅವರೇ ನೋಡ್ಕೋಬೇಕು. ಇವಾಗ ನಮಗೆ ಅಂಡರ್ ಪಾಸ್ ಬೇಕು, ಇಲ್ಲಾಂದ್ರೆ ಸ್ಕೈವೇ ಬೇಡ ಬೇಡ, ಅಂಡರ್ ಪಾಸ್ ಮಾಡಲೇಬೇಕು. ಈ ತಿಂಗಳೊಳಗಡೆ ನಮ್ಗೆ ಮಾಡಬೇಕು, ಇಲ್ಲಾಂದ್ರೆ ನಾವು ಶಾಲೆಗೆ ಹೋಗೋದೇ ಇಲ್ಲ. ಅಂಡರ್ ಪಾಸ್ ಮಾಡೋವರೆಗೂ ಇವ್ರು ಯಾರು ಇಲ್ಲಿಂದ ಕದ್ಲಲ್ಲ. ನಾವು ಹೋಗಿ ಸ್ಟ್ರೈಕ್ ಮಾಡ್ತೀರಿ, ರೋಡಲ್ಲಿ ಕುತ್ಕೊಂತೀರಿ, ಯಾವ ಗಾಡಿನ ಮುಂದೆ ಹೋಗೋಕೆ ಬಿಡಲ್ಲ. ನೀವು ಬಂದು ಇವಾಗ ಇಷ್ಟೆಲ್ಲ ನಡೆದ್ರು ಡಿ ಸಿ ಯಾಕೆ ಬಂದಿಲ್ಲ? ಡಿ ಸಿ ಯಾಕೆ ಬಂದು ನೋಡ್ತಾ ಇಲ್ಲ? ಯಾಕೆ ಅವ್ರಿಗೇನು ಅಲ್ಲಿ ಕುತ್ಕೊಂಡು ಏನು ಮಾಡ್ತಿದ್ದಾರೆ? ಏನಕ್ಕೆ ಅಧಿಕಾರ ಅವ್ರಿಗೆಲ್ಲ? ಇಲ್ಲಿ ಮಕ್ಕಳಿಗೆ ನಾಲ್ಕು ಜನಕ್ಕಾಗಿದೆ, ಯಾರು ಬಂದು ನೋಡ್ತಾರೆ? ಯಾರು ಅವ್ರ ಅಪ್ಪ ಅಮ್ಮಂಗೆ ಏನು ಆನ್ಸರ್ ಮಾಡ್ತಾರೆ? ಈ ಸ್ಕೂಲ್ದು ಜವಾಬ್ದಾರಿ ಅಲ್ಲ. ಡಿ ಸಿ ಬಂದು ನೋಡ್ಬೇಕಾಗಿತ್ತು, ಯಾಕೆ ನೋಡಿಲ್ಲ? ಯಾವ ಅಧಿಕಾರಿಗಳು ಬಂದು ನೋಡಲ್ಲ ಯಾಕೆ? ಮತ್ತೆ ಸರ್ಕಾರ ಏನಕ್ಕಿರೋದು? ಏನಕ್ಕೆ ಮಕ್ಕಳಿಗೆ ಆಗ್ದಿದ ಮೇಲೆ ಸರ್ಕಾರ ಏನಕ್ಕೆ ಐತೆ?
ಇನ್ನು ಈ ಪ್ರತಿಭಟನೆಯಲ್ಲಿ ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಹೈವೇಯಲ್ಲಿ ಸಾಗ್ತಾ ಇದ್ದ ವಾಹನವನ್ನ ತಡೆದು ವಿದ್ಯಾರ್ಥಿಗಳು ಆಕ್ರೋಶವನ್ನ ಹೊರಹಾಕಿದ್ರು. ಅಂಡರ್ ಪಾಸ್ ನಿರ್ಮಾಣ ಮಾಡಿಕೊಡುವಂತೆ ಗ್ರಾಮಸ್ಥರು ಸಾಕಷ್ಟು ಬಾರಿ ಮನವಿ ಮಾಡಿದ್ರೂ ಕೂಡ ಯಾವುದೇ ಉಪಯೋಗ ಆಗಿಲ್ಲ. ಹೀಗಾಗಿ ಜಿಲ್ಲಾಧಿಕಾರಿ ಬರುವವರೆಗೂ ಪ್ರತಿಭಟನೆಯನ್ನ ಹಿಂಪಡೆಯುವುದಿಲ್ಲ ಎಂದು ಪಟ್ಟು ಹಿಡಿದ್ರು.
ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ಯಾಕೆ ಅಂದರೆ ಇಲ್ಲಿ ಸರ್ವಿಸ್ ರಸ್ತೆ ಆಗಲಿ ಅಥವಾ ಎಫ್ ಒ ಬಿ ಅಂದರೆ ಫುಟ್ ಓವರ್ ಬ್ರಿಡ್ಜ್ ಆಗಲಿ ಮತ್ತು P U P under pass ಆಗಲಿ ಏನೂ ಮಾಡಿರೋದಿಲ್ಲ. ನಾವು ಭಾಳಷ್ಟು ಸಾರಿ ಸುಮಾರು ಕನ್ಸ್ಟ್ರಕ್ಷನ್ ಆಗೋದು ಆ ಟೈಮಿಂದನೂ ಒಂದು ಅಂದರೆ ಸುಮಾರು ನಾಲ್ಕು ವರ್ಷಗಳಿಂದನೂ ಸಹ ಕೇಳ್ಕೊತಾ ಇದ್ದೀವಿ. ಆ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮತ್ತು ಆ ಟೈಮಲ್ಲಿ ಇದ್ದಂಥ ಸರ್ಕಾರದ ಎಲ್ಲ ಸಚಿವರುಗಳಿಗೂ ಸಹ ನಾವು ರಿಕ್ವೆಸಿಷನ್ ಕೊಟ್ಟಿದ್ದೀವಿ. ಆದರೆ ಇದುವರೆಗೂ ಯಾವುದೇ ಕೆಲಸ ಸಹ ಆಗಿಲ್ಲ. ಆ ನಿನ್ನೆ ಏನಾಗಿದೆ ಅಂದರೆ ನಮ್ಮ Vishwanathapura K P S school ಬಳಿ ನಾಲ್ಕು ಜನ ವಿದ್ಯಾರ್ಥಿಗಳಿಗೆ ಅಪಘಾತ ಆಗಿದೆ. ಅಪಘಾತ ಆಗಿ ಭಾಳಷ್ಟು ಒಬ್ಬ ಹುಡುಗನಿಗಂತೂ ವಿದ್ಯಾರ್ಥಿಗೆ ತುಂಬ ಸಿವಿಯರ್ ಅಂದರೆ ಭಾಳ ಚೆನ್ನಾಗಿ ಇದು ಅಪಘಾತ ಆಗಿ ಇದಾಗಿದೆ, ಕಾಲು ಎಲ್ಲ ಮುರಿದು ಮತ್ತು ತಲೆಗೆಲ್ಲ ಪೆಟ್ಟಾಗಿದೆ. ನಾವು ನಿನ್ನೆ ಸಾಂಕೇತಿಕವಾಗಿ ಸ್ವಲ್ಪ ಹೊತ್ತು ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆ ಮಾಡಿದ್ವಿ. ಮತ್ತು ಇವತ್ತು ಸಹ ಸು ವಿದ್ಯಾರ್ಥಿಗಳು ಯಾರೂ ನಾವು ಸ್ಕೂಲ್ಗೆ ಹೋಗೋದಿಲ್ಲ, ತಡೆ ಮಾಡ್ತೀವಿ ಅಂತೇಳ್ಬಿಟ್ಟು ಮಾಡಿದರು. ಹಂಗಾಗಿ ಜಿಲ್ಲಾಧಿಕಾರಿಗಳು ಮತ್ತು ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳಾದಂಥ ಜಯಕುಮಾರ್ ಅವರು ಇಲ್ಲಿಗೆ ಆಗಮಿಸಿದರು. ಆ ಜಿಲ್ಲಾಧಿಕಾರಿಗಳು ಆಗಮಿಸಿದರು. ಆಗಮಿಸಿ ಅವ್ರ ಹತ್ರ students ವಿದ್ಯಾರ್ಥಿಗಳೇ ತಮ್ಮ ತಮ್ಮ ಬೇಡಿಕೆಗಳನ್ನೆಲ್ಲ ಕೇಳಿಕೊಂಡ್ರು. ಆದರೆ ಅವರು ಏನಾಗಿದ್ದಾರೆ ಅಂದರೆ, ಇನ್ನೂ ಒಂದು ಜ ಫೆಬ್ರವರಿವರೆಗೂ ನಮಗೆ ಟೈಮ್ ಬೇಕು, ಆಗ ಎಫ್ ಒ ಬಿ ಮತ್ತು ಅಂಡರ್ ಪಾಸು ಮತ್ತು ಸರ್ವಿಸ್ ರಸ್ತೆ ಇಷ್ಟನ್ನು ಸಹ ಮಾಡ್ತೀವಿ ಅಂತೇಳ್ಬಿಟ್ಟು ಹೇಳಿದ್ದಾರೆ.
ಪ್ರತಿಭಟನೆ ಶುರುವಾಗಿ ಒಂದು ತಾಸಿನ ನಂತರ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಶಿವಶಂಕರಪ್ಪ ಹಾಗೂ ಹೆದ್ದಾರಿ ಅಧಿಕಾರಿ ಜಯಕುಮಾರ್ ಸ್ಥಳಕ್ಕಾಗಮಿಸಿ ವಿದ್ಯಾರ್ಥಿಗಳನ್ನ ಸಮಾಧಾನಪಡಿಸುವ ಕೆಲಸ ಮಾಡಿದ್ರು. ಅತಿ ಶೀಘ್ರದಲ್ಲಿ ಅಂಡರ್ ಪಾಸ್ ಮತ್ತು ಸ್ಕೈವಾಕರ್ ಮಾಡಿಕೊಡುವ ಬಗ್ಗೆ ವಿದ್ಯಾರ್ಥಿಗಳಿಗೆ ಜಿಲ್ಲಾಧಿಕಾರಿ ಭರವಸೆಯನ್ನ ನೀಡಿದ್ರು. ಅದೇನೇ ಇರಲಿ, ಇಲ್ಲಿ ಪದೇ ಪದೇ ಈ ರೀತಿಯ ಅಪಘಾತಗಳು ಸಂಭವಿಸುತ್ತಲೇ ಇದ್ದು ವಿದ್ಯಾರ್ಥಿಗಳು ಪ್ರಾಣ ಭಯದಿಂದಲೇ ಶಾಲಾ ಕಾಲೇಜುಗಳಿಗೆ ತೆರಳುವ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನಾದರೂ ಅಧಿಕಾರಿಗಳು ಗ್ರಾಮಸ್ಥರ ಬೇಡಿಕೆಗೆ ಸ್ಪಂದಿಸ್ತಾರಾ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಸಿದ್ದಲಿಂಗಸ್ವಾಮಿ, praja shakthi TV, Doddaballapura.